ನಮಸ್ಕಾರ. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಂದರೆ, ನಾವು ಪ್ರೀತಿಸೋರು ನಮ್ಮನ್ನು ಬಿಟ್ಟು ಹೋದಾಗ ಆಗೋ ನೋವಿಗಿಂತ ಅವರ ಪ್ರೀತಿನೇ ಸುಳ್ಳು ಅಥವಾ ಮೋಸ ಅಂತ ಗೊತ್ತಾದಾಗ ಆಗೋ ನೋವಿದೆಯಲ್ಲ, ಅದೇ ಜಾಸ್ತಿ ಅಲ್ವಾ? ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ವ್ಯಕ್ತಿ ಇರ್ತಾರೆ. ಅವರು ಇಲ್ಲದೆ ನಮ್ಮ ಜೀವನ ಇಲ್ಲ ಎಂದು ಅಂದುಕೊಂಡಿರುತ್ತೇವೆ. ಬಟ್ ಒಂದು ಟೈಮ್ ಬರುತ್ತದೆ, ಅವರ ಪ್ರೀತಿ ಸುಳ್ಳು ಅಥವಾ ಮೋಸ ಎಂದು ನಮಗೆ ತಿಳಿಯುತ್ತದೆ. ಈಗ ನಾವು ಆ ಮೋಸದ ಪ್ರೀತಿ ಅಥವಾ ಸುಳ್ಳಿನ ಪ್ರೀತಿಯನ್ನು ತಿಳಿಯುವುದು ಹೇಗೆ ಎಂದು ಒಂದೊಂದಾಗಿ ತಿಳಿಯೋಣ. ಮೊದಲೇ ಮೊದಲನೆಯದಾಗಿ, ನಿಜವಾಗಿಯೂ ಪ್ರೀತಿ ಮಾಡುವವರು ನೀವು ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ನಿಮ್ಮನ್ನು ಕ್ಷಮಿಸಿ ನಿಮ್ಮ ಜೊತೆ ಇರೋಕೆ ಇಷ್ಟಪಡುತ್ತಾರೆ. ಯಾಕೆಂದರೆ ಅವರಿಗೆ ನೀವು ಮತ್ತು ನಿಮ್ಮ ಪ್ರೀತಿ ಮುಖ್ಯವಾಗಿರುತ್ತವೆ ಹೊರತು ನಿಮ್ಮ ತಪ್ಪಲ್ಲ. ಆದರೆ ಮೋಸದ ಪ್ರೀತಿ ಇದೆಯಲ್ಲ, ಅವರಿಗೆ ನಿಮ್ಮ ಚಿಕ್ಕ ತಪ್ಪು ಕೂಡ ದೊಡ್ಡದಾಗಿ ಕಾಣುತ್ತದೆ. ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಸಾಕು, ಅದನ್ನೇ ಒಂದು ಕಾರಣ ಕೊಟ್ಟು ನಿಮ್ಮಿಂದ ದೂರ ಹೋಗುತ್ತಾರೆ. ಯಾಕೆಂದರೆ ಅವರಿಗೆ ನೀವಾಗಲಿ ನಿಮ್ಮ ಪ್ರೀತಿಯಾಗಲಿ ಅಗತ್ಯವಿಲ್ಲ. ಈ ಈ ಸೈನನ್ನು ಗಮನಿಸಿದರೆ ತಕ್ಷಣ ಅವರಿಂದ ದೂರವಿರಿ. ಯಾಕೆಂದರೆ ಅವರಿಗೆ ನಿಮ್ಮ ಪ್ರೀತಿ ಮುಖ್ಯವಲ್ಲ. ನಿಜವಾಗಿ ಪ್ರೀತಿ ಮಾಡುವವರು ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ನಿಮ್ಮನ್ನು ಕ್ಷಮಿಸಿ ಬಿಡುತ್ತಾರೆ. ಎರಡನೆಯದಾಗಿ, ಪ್ರತಿ ಸಲ ಭೇಟಿಯಾದಾಗ ಅಪ್ಪ ಏನು ಅಂದುಕೊಂಡು ಬಿಡ್ತಾರೋ, ಅಮ್ಮ ಏನು ಅಂದ್ ಅಂದ್ಕೊಂಡು ಬಿಡ್ತಾರೋ ಅಂತ ನೆಪ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಅಂಥವರ ಪ್ರೀತಿ ಮೋಸವಾಗಿರುತ್ತದೆ. ಯಾಕೆಂದರೆ ಅವರಿಗೆ ಪ್ರೀತಿ ಮಾಡುವಾಗ ಅಪ್ಪನದ್ದು ನೆನಪಿರುವುದಿಲ್ಲ, ಅಮ್ಮನದ್ದು ನೆನಪಿರುವುದಿಲ್ಲ. ಯಾವಾಗ ನಿಮ್ಮಿಂದ ದೂರವಿರಬೇಕಂತ ಅನಿಸಿದಾಗ ಆ ಚಿಕ್ಕ ಪುಟ್ಟ ಕಾರಣ ಕೊಟ್ಟು ಅಪ್ಪ ನೋಡ್ತಾರೆ, ಅಮ್ಮ ನೋಡ್ತಾರೆ, ಏನು ಅಂದ್ಕೊಳ್ತಾರೋ ಅಂತ ಹೇಳಿ ನಿಮ್ಮಿಂದ ದೂರ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೂರನೆಯದಾಗಿ, ಅದು ಬೇಕು ಇದು ಬೇಕು ಅಂತ ಕೇಳ್ತಾರಲ್ಲ, ಅವರನ್ನು ಎಂದಿಗೂ ನಂಬಬೇಡಿ. ನಿಮ್ಮನ್ನು ನಿಜವಾಗಿ ಪ್ರೀತಿಸುವವರು ಅದು ಬೇಕು ಇದು ಬೇಕು ಅಂತ ಕೇಳಲ್ಲ. ಅವರು ಸದಾ ನೀವು ಚೆನ್ನಾಗಿರಬೇಕು ಅಂತಾನೆ ಬಯಸುತ್ತಾರೆ. ಅದು ಬೇಕು ಇದು ಬೇಕು ಕೇಳ್ತಾರಲ್ಲ, ಅವರು ಮೋಸ ಮಾಡುವವರೇ, ನೆನಪಿರಲಿ. ನಾಲ್ಕನೆಯದಾಗಿ, ಪ್ರತಿ ಸಾರಿ ಹೋಗಿ ನೀವೇ ಸಾರಿ ಕೇಳುವುದು. ಒಂದು ಸಂಬಂಧವೆಂದರೆ ಚಿಕ್ಕ ಪುಟ್ಟ ತಪ್ಪುಗಳಾಗುವುದು ಸಹಜ. ಆದರೆ ಪ್ರತಿ ಸಾರಿಯೂ ಹೋಗಿ ನೀವೇ ಸಾರಿ ಕೇಳುವುದು, ಯಾವ ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವೇ ಮೇಲೆ ಬಿದ್ದು ಹೋಗಿ ಸಾರಿ ಕೇಳುವುದು, ಆದರೆ ಅವರು ನಿಮ್ಮ ಬಗ್ಗೆ ಚಿಂತನೆಯೇ ಮಾಡಲ್ಲ. ಇದು ಕೂಡ ಒಂದು ಮೋಸದ ಪ್ರೀತಿಯಾಗಿದೆ. ಐದನೆಯದಾಗಿ, ನಿಮ್ಮ ಅಂದ ಚಂದ ನೋಡಿ ಬರುವ ಪ್ರೀತಿ. ಶುರುವಿಗೆ ಒಂದು ವ್ಯಕ್ತಿಯನ್ನು ನೋಡಿದಾಗ ಫಿಸಿಕಲ್ ಅಪಿಯರೆನ್ಸ್ ಮ್ಯಾಟರ್ ಆಗುತ್ತೆ ಹೌದು, ಬ್ಯೂಟಿ ಕೂಡ ಮ್ಯಾಟರ್ ಆಗುತ್ತೆ ಹೌದು. ಆದರೆ ಎಂತಹ ಅದ್ಭುತವಾದ ವ್ಯಕ್ತಿ ಇರಲಿ, ಆತ ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತಾರೆ ಹೊರತು ವ್ಯಕ್ತಿಯ ಅಂದ ಚಂದಕ್ಕೆ ಅಲ್ಲ. ಯಾಕಂತ ಹೇಳಿದರೆ ಬ್ಯೂಟಿ ಅನ್ನುವುದು ಫೇಡ್ ಆಗುತ್ತಾ ಹೋಗುತ್ತೆ. ಚರ್ಮ ಆಗಿರಬಹುದು, ಚರ್ಮದ ಕಾಂತಿಯಾಗಿರಬಹುದು, ಆದರೆ ವ್ಯಕ್ತಿತ್ವ ಎಂದಿಗೂ ಫೇಡ್ ಆಗಲ್ಲ. ಕೆಲವರು ಮದುವೆಗೂ ಮುಂಚೆ ನಿಮ್ಮ ಬಳಿ ಫಿಸಿಕಲ್ ರಿಲೇಷನ್ಶಿಪ್ ಬಯಸಿದರೆ ಅದು ಕೂಡ ಒಂದು ಮೋಸದ ಪ್ರೀತಿಯಾಗಿದೆ. ನಿಜವಾಗಿಯೂ ಪ್ರೀತಿಸುವವರು ನಿಮ್ಮ ಪ್ರೀತಿಯನ್ನು ಬಯಸುತ್ತಾರೆ ಹೊರತು ನಿಮ್ಮ ಫಿಸಿಕಲಿ ಬಾಡಿಯನ್ನಲ್ಲ.
ಕೊನೆಯದಾಗಿ, ಯಾರನ್ನು ನಾವು ಪ್ರೀತಿಸುತ್ತೇವೆಯೋ ಅವರ ಬಗ್ಗೆ ಹೆಚ್ಚಿಗೆ ಆಲೋಚಿಸಬಾರದು. ಯಾಕೆಂದರೆ ಆಲೋಚನೆ ಸಂಶಯವನ್ನು ಹುಟ್ಟಿಸುತ್ತದೆ ಮತ್ತು ಸಂಶಯ ಪ್ರೀತಿಯನ್ನು ಸಂಪೂರ್ಣವಾಗಿ ಮುಗಿಸಿಬಿಡುತ್ತದೆ. ಪ್ರೀತಿ ಯಾವತ್ತೂ ಯಾ ಪ್ರೀತಿಗಾಗಿ ಯಾವತ್ತೂ ಯಾರ ಹಿಂದೆಯೂ ಹೋಗಬೇಡಿ. ನಿಮ್ಮನ್ನು ಅವರು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ಒಂದಲ್ಲ ಒಂದು ದಿವಸ ಮರಳಿ ಬಂದೇ ಬರುತ್ತಾರೆ. ಅಕಸ್ಮಾತ್ ಬರದಿದ್ದರೆ ಎಷ್ಟು ದಿವಸ ಇಷ್ಟು ದಿವಸ ನೀವು ಆ ಹಕ್ಕಿಯನ್ನು ಬಲವಂತವಾಗಿ ನಿಮ್ಮ ಪಂಜರದಲ್ಲಿ ಕೂಡಿ ಹಾಕಿದ್ದೀರಾ ಎಂದು ಭಾವಿಸಿ. ಆ್ಯಂಡ್ ಆರನೆಯದಾಗಿ, ಅವರು ಕಾಲ್ ಮಾಡದೆ ಮೆಸೇಜ್ ಮಾಡದೆ ಎಷ್ಟು ದಿನ ಬೇಕಾದರೂ ಇರ್ತಾರೆ ಅಂದರೆ ನಿಮ್ಮನ್ನು ಬಿಟ್ಟು ಕೂಡ ಅವರು ಸಂತೋಷದಿಂದ ಇರ್ತಾರೆ ಎಂದು ಅರ್ಥ. ಸೊ ಫ್ರೆಂಡ್ಸ್, ಪ್ರೀತಿಯಲ್ಲಿ ಇಷ್ಟೆಲ್ಲ ಮೋಸದ ಗುಣಗಳಿರುವ ವ್ಯಕ್ತಿ ವ್ಯಕ್ತಿಯು ನಿಮ್ಮನ್ನು ಬಿಟ್ಟು ಹೋಗಿದ್ದೇ ಆದರೆ ದಯವಿಟ್ಟು ಆ ಡಿಸಿಷನನ್ನು ರೆಸ್ಪೆಕ್ಟ್ ಮಾಡಿ. ನೋಡಿ, ಅವರಿಗೆ ಬೇರೆ ಬೇರೆ ನಂಬರ್ನಿಂದ ಕಾಲ್ ಮಾಡುವುದು, ಪದೇ ಪದೇ ಅವರನ್ನು ರೀಚ್ ಮಾಡುವುದು ನಿಮ್ಮನ್ನು ಎಷ್ಟು ಸಣ್ಣ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಲ್ವಾ? ಒಂದು ಸಲ ಕನ್ನಡಿ ಮುಂದೆ ನಿಂತುಕೊಂಡು ನೋಡಿ, ನಿಮ್ಮನ್ನು ನೀವು ಒಂದು ಸಲ ನೋಡಿಕೊಳ್ಳಿ. ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿದ್ದೀರಾ, ಜೀವನದಲ್ಲಿ ಎಷ್ಟು ಸಹಿಸಿದ್ದೀರಾ. ಆದರೆ ಯಾರ ಮುಂದೆನೂ ಹೋಗಿ ಬೇಡ ಅಂತ ದೂರ ತಳ್ಳಿದ್ದರೂ ನೀವು ಹೋಗಿ ಮಾತಾಡಿ ನೀವು ನಿಮ್ಮ ಸ್ವಾಭಿಮಾನವನ್ನು ಕಳೆದುಕೊಳ್ಳಬೇಕಾ? ಖಂಡಿತವಾಗಿಯೂ ಬೇಡ ಗೆಳೆಯರೇ ಅಂತ ಹೇಳುತ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.